ಎಲ್ಲರಿಗೂ ನಮಸ್ತೆ. ನನಗೆ ಸುಮಾರು ಜನ ಫೋನ್ ಮಾಡ್ತಾ ಇರ್ತೀರಾ. ರಾಯಚೂರಿಂದ ಫೋನ್ ಮಾಡ್ತಾ ಇದ್ದಾರೆ, ನಿನ್ನೆ ರಾಯಚೂರಿಂದ ಫೋನ್ ಮಾಡಿದರು, ಹುಬ್ಬಳ್ಳಿಯಿಂದ ಫೋನ್ ಮಾಡ್ತಾರೆ, ಗುಲ್ಬರ್ಗದಿಂದ ಫೋನ್ ಮಾಡ್ತಾರೆ, ಮತ್ತು ಕೋಲಾರದಿಂದ ಫೋನ್ ಮಾಡ್ತಾರೆ, ಮತ್ತು ಕೊಪ್ಪಳದಿಂದೆಲ್ಲ ಫೋನ್ ಮಾಡ್ತಾ ಇದ್ದಾರೆ. ಸರ್, ರೆಸಿಡೆನ್ಷಿಯಲ್ navodaya coaching ಪಾಠ ಮಾಡ್ತೀರಾ ಅಂದ್ಬಿಟ್ಟು. ರೆಸಿಡೆನ್ಷಿಯಲ್ navodaya coaching ಅಂದರೆ ಅದೇನೆ ಟ್ವೆಂಟಿ ಫೋರ್ ಬೈ ಸೆವೆನ್ನು ನಮ್ಮ ಮನೆ ಅಥವಾ ಕೋಚಿಂಗ್ ಸೆಂಟ್ರಲ್ಲಿ ಇಟ್ಕೊಂಡು ಊಟ ತಿಂಡಿ ಬಟ್ಟೆ ಗಿಟ್ಟೆ ಎಲ್ಲ ಕೊಟ್ಕೊಂಡು ಪಾಠ ಮಾಡೋದು, ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಪಾಠ ಮಾಡೋದು, ಇದು ರೆಸಿಡೆನ್ಷಿಯಲ್ ಕೋಚಿಂಗ್. ಈ ಥರ ಕೋಚಿಂಗ್ ನೀವು ಮಾಡ್ತೀರಾ ಸರ್ ಮಂಡ್ಯದಲ್ಲಿ, ಕರ್ಕೊಬಂದು ಸೇರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ನಾನ್ನೂರು ಐನೂರು ಕಿಲೋಮೀಟ್ರ್ ದೂರದಿಂದ ಮಂಡ್ಯದಲ್ಲಿ ಕರ್ಕೊಬಂದು ಸೇರಿಸ್ತೀವಿ ಅಂತ ಎಲ್ಲ ಪೇರೆಂಟ್ಸು ಸುಮಾರು ಜನ ಸುಮಾರು ಜನ ಫೋನ್ ಮಾಡಿ ಕೇಳ್ತಾರೆ. ಈವನ್ ಮೈಸೂರಿಂದನೂ ಫೋನ್ ಮಾಡ್ತಾರೆ, ಹುಣಸೂರಿಂದ ಫೋನ್ ಮಾಡ್ತಾರೆ, ಚಂದ್ರಾಯಪಟ್ಟಣದಿಂದ ಫೋನ್ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಒಂದು ರಿಯಲ್ ಲೈಫ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಇವ್ರ ಹೆಸರು ಪುನೀತ್ ಅಂತ. ಬರೀ ನಾಲ್ಕೈದು ತಿಂಗಳು navodaya coaching ತೊಗೊಂಡು ಪಾಸ್ ಮಾಡಿದ್ದಾರೆ. ಬರೀ ನಾಲ್ಕೈದು ತಿಂಗಳು, ಇಮ್ಯಾಜಿನ್ ಮಾಡ್ಕೊಳ್ಳಿ. ಕೆಲವೊಂದು ರೆಸಿಡೆನ್ಷಿಯಲ್ ಕೋಚಿಂಗ್ ಅಂದರೆ ಎರಡು ವರ್ಷ twenty four by seven coaching ಸೆಂಟ್ರಲ್ಲಿ ಇದ್ದು ಇದ್ಕೊಂಡು ಓದ್ಕೊಂಡು navodaya ಪಾಸ್ ಆಗಿರಲ್ಲ ಮಕ್ಕಳು. ಕೆಲವೊಂದು ಮಕ್ಕಳು ವರ್ಷ ಪೂರ್ತಿ ಹಗಲು ರಾತ್ರಿ ಕೂತ್ಕೊಂಡು ಕೋಚಿಂಗ್ ಸೆಂಟ್ರಲ್ಲಿ ಓದು navodaya ಪಾಸ್ ಆಗಿರಲ್ಲ. ಈ ಹುಡುಗ ಪುನೀತ್ ಅಂದ್ಬಿಟ್ಟು ಬರೀ ನಾಲ್ಕೈದು ತಿಂಗಳು navodaya coaching ತಗೊಂಡು ಪಾಸ್ ಆಗಿದ್ದಾರೆ. ಇಲ್ಲೇ ನಮ್ಮ ಮುಂದೆ ಕೂತಿದ್ದಾರೆ, ರಿಯಲ್ ಲೈಫ್ ಎಕ್ಸಾಂಪಲ್. ಈ navodaya coaching ಭ್ರಮೆ ಇದೆಯಲ್ಲ, ಈ ಭ್ರಮೆ ಎಲ್ಲ ಸೈಡ್ಗೆ ಹಾಕ್ಬೇಕು ಅಂದ್ಬಿಟ್ಟನೆ ಇವ್ರನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಇವ್ರು ಯಾರು, ಇವರು ಏನು ಬೇರೆ ಹುಡುಗ ಅಲ್ಲ, ಇವರು ನಮ್ಮ ಫಸ್ಟ್ ಸ್ಟೂಡೆಂಟು, ನಮ್ಮ ಶಿಷ್ಯನೇ. ಮೂರು ವರ್ಷದಿಂದ navodaya coaching ಕೊಟ್ಟಿದ್ದೆ ಆಯಿತಾ. ಫಸ್ಟ್ ಕೊಟ್ಟಿದ್ದು ನಮ್ಮ ಚಿಕ್ಕಪ್ಪನ ಮಗ ಮತ್ತು ಇವರಿಬ್ಬರು ಕೊಟ್ಟಿದ್ದೆ ಕೋಚಿಂಗು. ಅವ್ರದ್ದು ಕ್ವಾಲಿಫೈ ಆಗಲಿಲ್ಲ, ಇವ್ರೊಬ್ರದ್ದಾಯ್ತು ಕ್ವಾಲಿಫೈ. ಇಲ್ಲ ಇವ್ರನ್ನೇ ಬೇಕಾದ್ರೆ ನೇರವಾಗಿ ಕೇಳ್ತೀನಿ. ಅದಕ್ಕೆ ಮುಂಚೆ ನೋಡಿ, ಅದಕ್ಕೆ ಮುಂಚೆ ನಾನೇನಕ್ಕೆ ನವೋದಯದಲ್ಲಿ ಆನ್ಲೈನ್ ಆಗಿ ಯೂಟ್ಯೂಬಲ್ಲಿ ಫ್ರೀಯಾಗಿ ಕೋಚಿಂಗ್ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಒಂದು ಕಾರಣ ಕೊಡ್ತೀನಿ. ಅಮ್ಮ, ಇಲ್ಲಿ ಇವ್ರು ಇರೋದು ಕಾಡ್ಕೊತ್ನಳ್ಳಿ ಅಂತ, ಮಂಡ್ಯ ಜಿಲ್ಲೆಯಲ್ಲಿ ಕಾಡ್ಕೊತ್ನಳ್ಳಿ ಅಂತ ಊರು. ಇವ್ರ ಊರಿಂದ ನಮ್ಮೂರಿಗೆ ಅರೌಂಡ್ ಹದಿನೈದು ಹದಿನೈದು ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ಮತ್ತು ಇವ್ರ ಸ್ಕೂಲ್ ಇರೋದು ಪೂರ್ವ ದಿಕ್ಕಿನಲ್ಲಿ, ಪೂರ್ವ ದಿಕ್ಕಿನಲ್ಲಿ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಆಗ್ಬೋದು. ನಮ್ಮ ಕೋಚಿಂಗ್ ಸೆಂಟರ್ ಅಥವಾ ನಮ್ಮ ಮನೆ ಇರೋದು ಪಶ್ಚಿಮ ದಿಕ್ಕದಲ್ಲಿ ಆಯಿತಾ. ಸ್ಕೂಲ್ ಇರೋದು ಪೂರ್ವ ದಿಕ್ಕಲ್ಲಿ, ನಮ್ಮ ಮನೆ ಇರೋದು ಪಶ್ಚಿಮ ದಿಕ್ಕಲ್ಲಿ. ಎಲ್ಲ ಹತ್ತು ಹದಿನೈದು ಕಿಲೋಮೀಟ್ರು ದೂರದಲ್ಲಿದೆ ಆಯಿತಾ. ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ಆ ಕಡೆ ಹೋಗ್ಬೇಕು, ಕೋಚಿಂಗ್ ಸೆಂಟ್ರಿಗೆ ಹೋಗ್ಬೇಕು ಅಂದ್ರೆ ಈ ಕಡೆ ಬರಬೇಕು. ಮತ್ತು ಇದು ಊರು ಹೆಸರೇ ಕೇಳಿದಿರಲ್ಲ, ಕಾಡ್ಕೊತ್ನಳ್ಳಿ ಅಂತ. ಬಸ್ ಫೆಸಿಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ. ಊರು ಸ್ಕೂಲ್ಗೆ ಹೋಗೋಕ್ಕೂ ಬಸ್ ಫೆಸಿಲಿಟಿ ಇಲ್ಲ, ವಾಪಸ್ ನಮ್ಮ ಕೋಚಿಂಗ್ ಸೆಂಟ್ರು ನಮ್ಮ ಮನೆಗೆ ಬರೋಕ್ಕೂ ಬಸ್ ಫೆಸಿಲಿಟಿ ಇಲ್ಲ, ಅಂಥರ ಪ್ಲೇಸು. ಅಮ್ಮ, ಎಷ್ಟಿದೆ ಬಸ್ ಇದು?
ಎಲ್ಲಿ ಇಲ್ಲಿ ಸರ್?
ಈಗ ಇಲ್ಲಿಂದ ಮಂಡ್ಯಕ್ಕೆ ಡೈರೆಕ್ಟ್ ಬಸ್ ಎಷ್ಟಿದೆ?
ಒಂದು ನಾಲ್ಕು ಐದು ಇರ್ಬೇಕು ಅಷ್ಟೇ ಸರ್.
ನಾಲ್ಕು ಐದೇನಾ ಡೈರೆಕ್ಟ್ ಬಸ್ ಮಂಡ್ಯಕ್ಕೆ?
ಅಷ್ಟೇನಾ ಅಷ್ಟೇನೆ ಸರ್.
ಈ ಕಡೆಗೆ ಮದ್ದೂರು ಮಳವಳ್ಳಿಗೆ
ಮದ್ದೂರು ಮಳವಳ್ಳಿಗಿಲ್ಲ ಸರ್, ಆಟೋದಲ್ಲಿ ಹೋಗ್ಬೇಕು. ಹ್ಞೂ ಹ್ಞೂ ಸ್ಕೂಲ್ಗೂ ಅವಾಗ ಆಟೋದಲ್ಲೇ ಕಳಿಸ್ತಾ ಇದ್ವಿ.
ಆಟೋದಲ್ಲಿ, ಅಂದರೆ ಸ್ಕೂಲ್ಗೆ ಆಟೋದಲ್ಲಿ ಹೋಗ್ಬೇಕಾಗುತ್ತೆ. ಆಟೋದಲ್ಲೇ
ಹ್ಞೂ ಮದ್ದೂರ್ಗೆ ಹೋಗ್ಬೇಕು ಅಂದರೂ ಆಟೋ ಎರಡು ಬೆಂಗ್ಳೂರು ಬಸ್ ಇದೆ, ಅದು ಟೈಮಿಂಗ್ಸು ಬೆಳಗ್ಗೆ ಒಂಬತ್ತು ಗಂಟೆ ಒಂದು, ಬೆಳಗಿನ ಜಾವ ಐದು ಕಾಲು ಒಂದು ಬಿಟ್ಟರೆ ಏನಿಲ್ಲ.
ಹಾಂ ಟೈಮಿಂಗ್ಸ್ ನೋಡ್ಕೊಂಡು. ಹ್ಞೂ ಈ ಪರ್ಟಿಕ್ಯುಲರ್ ಐದುವರೆಗೆ ಬರಬೇಕು ಅಂದರೆ ಎಲ್ಲಾರ ಕಳ್ಸೋಕ್ಕಾಗುತ್ತಾ?
ಹ್ಞೂ ಆಗಲ್ಲ ಸರ್,
ಬೆಳಗಿನ ಐದಿಂದ ಐದುವರೆಗೆ ಅಥವಾ ಆರು ಗಂಟೆಗೆ navodaya coaching ಕಳಿಸ್ಬೇಕಂದ್ರೆ ಆಗುತ್ತಾ?
ಆಗಲ್ಲ ಸರ್.
ಆಗಲ್ಲ. ಈ ಥರ ಇದೆ ಪರಿಸ್ಥಿತಿ ನೋಡಿ. ಪರ್ಟಿಕ್ಯುಲರ್ ಇಂಥ ಟೈಮ್ಗೆ navodaya coaching ಬರಬೇಕಂದ್ರೆ ಕಳ್ಸೋಕ್ಕೆ ಸಾಧ್ಯ ಇಲ್ಲ, ಆ ಥರ ಇದೆ ಪರಿಸ್ಥಿತಿ. ಹಾಗಿದ್ರೆ ಹೇಗೆ ಕಳಿಸ್ತಾ ಇದ್ರಿ ನಿಮ್ಮ ಮಗನ?
ನಮ್ಮ ಮನೆಯವ್ರು ಗಾಡೀಲಿ ಕರ್ಕೊಂಬಂದು ಬಿಡ್ತಾಯಿದ್ರು ಸರ್.
ಆಗ ಇವ್ರ ತಂದೆ ಇದ್ದರು, ಅವ್ರ ತಂದೆ ಇದ್ದರು, ಪ್ರತಿದಿನ ಕರ್ಕೊಬಂದು ಬಿಡ್ತಾಯಿದ್ರು.
ಹ್ಞೂ
ಪ್ರತಿದಿನ ಕರ್ಕೊಬಂದು ಬಿಡೋದು, ಕರ್ಕೊಂಡು ಹೋಗೋದು ಆ ಥರ ಮಾಡ್ತಾಯಿದ್ರು. ಎಷ್ಟು ತಿಂಗಳು ಬಂದೆ ಪುನೀತ್ ಕೋಚಿಂಗ್ಗೆ?
ಸರ್, ನಾಲ್ಕರಿಂದ ಐದು ತಿಂಗಳು.
ನಾಲ್ಕರಿಂದ ಐದು ತಿಂಗಳು. ನಾಲ್ಕರಿಂದ ಐದು ತಿಂಗಳು navodaya ಪಾಸ್ ಆಗ್ಬೋದಾ?
ಸರ್, ಆಗ್ಬೋದು ಸರ್.
ಬರೀ ನಾಲ್ಕೈದು ತಿಂಗಳು ಓದ್ಕೊಂಡು ಕಷ್ಟಪಟ್ಟು ಓದೋ ಅಂದರೆ ಕಷ್ಟಪಟ್ಟು ಓದಿದ್ರೆ ಸುಮ್ಮ ಸುಮ್ಮನೆ ನಾಲ್ಕೈದು ತಿಂಗಳು ಏನು ಪಾಠ ಕೇಳಲ್ಲ ಓದಿರೋದು, ಕಷ್ಟಪಟ್ಟು ಓದಿದ್ದಾರೆ. ನಾನು ಟ್ರೈನಿಂಗ್ ಕೊಟ್ಟಿದ್ದೀನಿ, ಪಾಸ್ ಆಗಿದ್ದಾರೆ. ಓದ್ಬೋದಾ? ಕಾನ್ಫಿಡೆಂಟಾಗಿ ಹೇಳ್ತೀರಾ?
ಎಸ್ ಸರ್, ಓದ್ಬೋದು ಸರ್, ಪ್ರಯತ್ನ ಪಟ್ಟರೆ ಓದ್ಬೋದು ಸರ್, ಕಷ್ಟಪಟ್ಟು.
ನಾಲ್ಕೈದು ತಿಂಗಳಲ್ಲೂ ಪಾಸ್ ಆಗ್ಬೋದಾ?
ಎಸ್ ಸರ್, ಆಗ್ಬೋದು.
ಸುಮಾರು ಜನ ಪೇರೆಂಟ್ ಹೇಳ್ತಾರೆ ರೆಸಿಡೆನ್ಷಿಯಲ್ ಕೋಚಿಂಗ್ ಮಾಡಿ ಅಂತ, ಮಾಡ್ಲಾ?
ಸರ್ ಸರ್ ಅದೇನು ಬೇಡ, ಎರಡು ತಿಂಗಳಲ್ಲೇ ಬೇಕಾದ್ರೆ ಪಾಸ್ ಆಗ್ಬೋದು ನಾವು ಕಷ್ಟಪಟ್ಟು ಓದಿದ್ರೆ.
ಅಲ್ಲಿ ನನ್ನ ಶಿಷ್ಯನೇ ಹೇಳ್ತಾನೆ, ಸರ್ ನಾ ಕೋಚಿಂಗ್ ರೆಸಿಡೆನ್ಷಿಯಲ್ ಕೋಚಿಂಗ್ ಎಲ್ಲ ಕೋಚಿಂಗೇ ಬೇಡ, ಕಷ್ಟಪಟ್ಟು ಹೋದರೆ ಪಾಸ್ ಆಗ್ಬೋದು ಅಂತ. ಸೊ ಯಾವ ರೀತಿ ಓದ್ತಾ ಇದ್ದದ್ದು ನೀವು ನವೋದಯನ?
ಸರ್, ನಾವು ಸರ್ ಬೆಳಗಿನ ಬೆಳಿಗ್ಗೆ ಮತ್ತೆ ಸಂಜೆ ಹೇಳ್ಕೊಡ್ತಿದ್ರಿ ನೀವು ಸರ್.
ಹ್ಞೂ
ಮತ್ತೆ ಒಂದೊಂದು ಸತಿ ಸರ್ ಒಂದು ವಾರ ಉಳ್ಕೊಳ್ತಿದ್ದೆ ಇಲ್ಲೇ ಸರ್ ಅಷ್ಟೆ.
ಒಂದು ವಾರ ಅಂದರೆ ಎಕ್ಸಾಮ್ ಹತ್ತತ್ರ ಬಂದಾಗ ಒಂದೆರಡು ವಾರ ರಜೆ ಹಾಕಿಸ್ಬಿಟ್ಟು ಬೆಳಗಿಂದ ಸಾಯಂಕಾಲ ಗಂಟೆ ಕೋಚಿಂಗ್ ಕೊಟ್ಟಿದ್ದೀನಿ. ಬೆಳಿಗ್ಗೆ ಎಷ್ಟು ಅವರ್ ವರ್ಕ್ ಮಾಡ್ತಾಯಿದ್ರಿ?
ಸರ್, ಬೆಳಿಗ್ಗೆ ಒಂದು ತ್ರೀಯಿಂದ ಫೋರ್ ಅವರ್ಸ್.
ಬೆಳಿಗ್ಗೆ ಒಂದು ಅದೇ ವಾರ ಪೂರ್ತಿ ಏನಾರ ರಜೆ ಹಾಕಿದಾಗ ತ್ರೀಯಿಂದ ಫೋರ್ ಅವರ್ ವರ್ಕ್ ಮಾಡ್ತಾಯಿದ್ರು. ಆಮೇಲೆ ಆಟ ಆಡ್ತಾಯಿದ್ರು ಅನ್ಸುತ್ತೆ, ಒಂದು ಒಂದು ಮೂರ್ನಾಲ್ಕು ಗಂಟೆ ಆಟನೂ ಆಡ್ತಾಯಿದ್ರು.
Yes sir. ಸರ್, ಆಫ್ಟರ್ನೂನ್ ಆಟನೇ.
ಆಫ್ಟರ್ನೂನ್ ಎಲ್ಲ ಆಟ ಆಡ್ತಾಯಿದ್ರು. ಪುನಃ ಸಾಯಂಕಾಲ ಎಷ್ಟು ಗಂಟೆ ಕೂತ್ಕೊಳ್ತಾ ಇದ್ರು ಓದೋಕ್ಕೆ?
ಸರ್, ಸಾಯಂಕಾಲ ಒಂದು ಫೋ ಫೋರ್ ತರ್ಟಿ ಇಲ್ಲ ತ್ರೀ ತರ್ಟಿ.
ಹಾಂ, ಪುನಃ ಸಾಯಂಕಾಲ ಫೋರ್ ತರ್ಟಿ ತರ್ಟಿ ಅಥವಾ ತ್ರೀ ತರ್ಟಿ ಕೂತ್ಕೊಂಡು ಸಾಯಂಕಾಲ ಗಂಟೆ ಓದ್ತಾರೆ. ಲಾಸ್ಟ್ ಇದು ಲಾಸ್ಟ್ ಎಕ್ಸಾಮ್ ಹತ್ತತ್ರ ಒಂದು ಒಂದು ವಾರ ಅಥವಾ ಹತ್ತು ದಿನ ಅನ್ಸುತ್ತೆ, ಹತ್ತು ದಿನ ಈ ಥರ ಇದು ಮಾಡಿದ್ದು.
ಎಕ್ಸಾಮ್ ಹತ್ತತ್ರ. ಹೌದು ಸರ್, ಒಂದು ವಾರ.
ಬಾಕಿ ದಿನ ಎಲ್ಲ ಬೆಳಿಗ್ಗೆ ಒಂದೂವರೆ ಗಂಟೆ, ಸಾಯಂಕಾಲ ಒಂದೂವರೆ ಗಂಟೆ ಕೂತ್ಕೊಂಡು navodaya ಓದಿ ಪಾಸ್ ಮಾಡಿರೋದು ಇವರು. ನನಗೆ ಏನು ಗೊತ್ತಾಯ್ತು ಅಂದರೆ, ಈ ಹುಡುಗ, ನಾನು ಇರೋದು ಅಲ್ಲಿ, ಈ ಹುಡುಗ ಇರೋದು ಕಾಡ್ಕೊತ್ತಳ್ಳಿ, ಸ್ಕೂಲ್ ಇರೋದು ಇನ್ನೊಂದು ಕಡೆ. ನಮ್ಮದು ಫ್ಯಾಮಿಲಿ ಫ್ರೆಂಡ್ ಇದ್ದಾರೆ ಪುನೀತ್ ಅಂದ್ಬಿಟ್ಟು, ಪುನೀತ್ ಅಲ್ಲ ಪವನ್ ಅಂದ್ಬಿಟ್ಟು, ಪವನ್ ಸರ್ ಅಂದ್ಬಿಟ್ಟು ಇವರು ಕ್ಲಾಸ್ ಟೀಚರು. ಹಾಗೆಲ್ಲ ನನ್ನ navodaya ಫ್ರೀಯಾಗಿ ಇದು ಮಾಡ್ತಾರೆ. ಗೌರ್ಮೆಂಟ್ ಸ್ಕೂಲ್ ಮಕ್ಳಿಗೆಲ್ಲ ಊರಲ್ಲಿ ಪಾಠ ಮಾಡ್ತಾ ಇರೋದ್ರಿಂದ ಫ್ರೀಯಾಗಿ ಎಲ್ಲ ಸ್ಕೂಲ್ಗೆ ಹೋಗ್ಬಿಟ್ಟು ಯಾರ್ಯಾರು ಗೌರ್ಮೆಂಟ್ ಸ್ಕೂಲ್ ಮಕ್ಳಿದಾರ ಅವ್ರಿಗೆಲ್ಲ ಫ್ರೀಯಾಗಿ ಮ ನಮ್ಮ ಮನೇಲೇ ಕೋಚಿಂಗ್ ಕೊಡ್ತಾ ಇದ್ದೆ. ಆಗ ನನಗೆ ಇವ್ರ ಕ್ಲಾಸ್ ಟೀಚರು, ನಮ್ಮ ಫ್ಯಾಮಿಲಿ ಫ್ರೆಂಡು ಪವನ್ ಅಂದ್ಬಿಟ್ಟು ನನಗೆ ಹೇಳೋರು, ಸರ್ ಇಲ್ಲೊಬ್ಬ ಹುಡುಗ ಶಾರ್ಪ್ ಇದ್ದಾನೆ, ಹೇಳೋದ್ ಕೆಲಸ ಎಲ್ಲ ಮಾಡ್ಕೊ ಬರ್ತಾ ಇದ್ದಾನೆ ಅಂತ ಹೇಳ್ತಾರೆ. ನೋಡಿ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಮ್ಯಾಜಿನ್ ಅಲ್ಲ, ಇಲ್ಲಿ ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ, ಹೇಳೋದ್ ಕೆಲಸ ಎಲ್ಲ ನೀಟಾಗಿ ಮಾಡ್ಕೊ ಬರ್ತಾ ಇದ್ದಾನೆ, ಇಲ್ಲೊಬ್ಬ ಹುಡುಗ ಶಾರ್ಪ್ ಇದ್ದಾನೆ, ಇಷ್ಟೇ ಹೇಳೋದು ನನಗೆ. ಆಗ ನಾನು ಬಂದು ಒಂದ್ಸಲ ನೋಡ್ಬಿಟ್ಟು ಟೇಬಲ್ಸ್ ಎಲ್ಲ ಕೇಳಿದೆ.
ನಮ್ಮ
ಪುನಃ ಇವ್ರ ಮನೆಗೆ ಬಂದೆ, ಇವ್ರ ಅಪ್ಪ ಅಮ್ಮ ಎಲ್ಲ ಇದ್ರು, ಅವರೆಲ್ಲ ಪರ್ಮಿಷನ್ ತಗೊಂಡು ಆಗ ಎತ್ತಾಕೊಂಡು ಹೋದೆ.
ನಾವು ಕಳ್ಸಕ್ಕಾಗಲ್ಲ, ಬಸ್ ವ್ಯವಸ್ಥೆನೇ ಇಲ್ಲ ಅಂತ ಹೇಳಿದ್ವಿ ಸರ್.
ಅಲ್ಲಿ
ಕಳ್ಸಕ್ಕಾಗಲ್ಲ, ಬಸ್ ವ್ಯವಸ್ಥೆ ಇಲ್ಲ, ಅಷ್ಟು ದೂರ ಬೇಡ ಅಂತ ಹೇಳಿದ್ವಿ ಸರ್. ಹ್ಞೂ
ಹೇಳಿದ್ರು ಅವರು ಬಸ್ ವ್ಯವಸ್ಥೆ ಇಲ್ಲ, ಕಳ್ಸೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು.
ಹಾಂ,
ಹೇಗೋ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು, ಅವ್ರ ಅಪ್ಪ ಹುಷಾರಿಲ್ಲ, ಹೆಲ್ತ್ ಇಶ್ಯೂಸ್ ಇತ್ತು ಅವ್ರಿಗೆ, ಆಗಲೇ ಹುಷಾರಿಲ್ಲ, ಹೆಲ್ತ್ ಇಶ್ಯೂಸ್ ಇದ್ರು ಆಗ್ಲೂ.
ಹೌದು ಸರ್, ಆ ಟೈಮಲ್ಲೇ ಇದಾಗಿದೆ. ನಾನು ಅಡ್ಮಿಷನ್ ಮಾಡಿ ಮೂರು ತಿಂಗಳಿಗೆ ಎಕ್ಸ್ಪೈರ್ಡ್ ಆಗಿದೆ ಸರ್.
ಓಕೆ, ಹೌದು.
ಹಾಂ,
ಆಮೇಲೆ ಇವರೆಲ್ಲ navodaya coaching, navodaya ಎಲ್ಲ ಪಾಸ್ ಆದಮೇಲೆ ಎಕ್ಸ್ಪೈರ್ ಆದರು.
ಅಷ್ಟು.
ಅದೊಂದು
ಹಾಂ, ಅವಾಗ ಎಲ್ತು ಹುಷಾರಿರ್ಲಿಲ್ಲ, ಆದ್ರೂ ಕರ್ಕೊಂಬರ್ತಾ ಇದ್ರು.
ಮೈಕ್ ಕೊಡು ಅಲ್ಲಿ.
ಹೆಲ್ತ್ ಹುಷಾರಿರ್ಲಿಲ್ಲ ಸರ್, ಆದ್ರೂ ಕರ್ಕೊಂಬಂದು.
ಆಗ ಎಲ್ತು ಇಶ್ಯೂಸ್ ಇತ್ತು, ಎಲ್ತ್ ಹುಷಾರಿಲ್ಲ ಆಗಲೇ ನೋಡಿದ್ರೆ ಗೊತ್ತಾಗ್ತಾ ಇತ್ತು.
ಹ್ಞೂ
ಆ ಇದಲ್ಲೇ ಟಿ ವಿ ಎಸ್ ಇದರಲ್ಲಿ ಕರ್ಕೊಬಂದು ಬಿಡೋದು, ಕರ್ಕೊಂಡು ಹೋಗೋದು ಅಂತ ಇದೆಲ್ಲ ಅವ್ರದ್ದೆಲ್ಲ ಪ್ರಯತ್ನ.
ಕರ್ಕೊಂಬರೋದು.
ನಂದೇನಿಲ್ಲ, ಜಸ್ಟು ಪಾಠ ಮಾಡಿದ್ದೀನಿ ಅಷ್ಟೇ. ಎಫರ್ಟ್ ಹಾಕಿರೋದು ಇವರು, ಕರ್ಕೊಬಂದು ಅವ್ರಿಗಿಂತ ಜಾಸ್ತಿ ಎಫರ್ಟ್ ಆಗಿರೋರು ತಂದೆ. ನೋಡಿ, ಹುಷಾರಿಲ್ಲ ಅಂದ್ರೂ ಅಲ್ಲಿ ಗಂಟೆ ಒಂದು ಹದಿನೈದು ಕಿಲೋಮೀಟ್ರ್ ಬಸ್ ರೂಟ್ ಇರಲ್ಲ ಇಲ್ಲದೆ ಇರೋದ್ರಿಂದ ಹದಿನೈದು ಕಿಲೋಮೀಟ್ರ್ ಕರ್ಕೊಬಂದು ವಾಪಸ್ ಕರ್ಕೊಬಂದು ಆ ಥರ ಎಲ್ಲ ಕಷ್ಟಪಟ್ಟು ಪಾಸ್ ಮಾಡಿದ್ದಾರೆ.
ಹ್ಞೂ
ಅದಕ್ಕೆ ನಾನು ನವೋದಯದಲ್ಲಿ ಯಾವುದೂ ವೀಡಿಯೋಗಳನ್ನ ಲಾಕ್ ಮಾಡಿಲ್ಲ, ಎಲ್ಲ ಫ್ರೀ ಬಿಟ್ಟಿದ್ದೀನಿ. ಯಾಕೆಂದರೆ ಈ ಥರ ಎಲ್ಲ ಮಕ್ಕಳೆಲ್ಲ ಇರ್ತಾರೆ, ಅಟ್ಲೀಸ್ಟ್ ಗೊತ್ತಾದರೆ ಯಾರು ಗೈಡ್ ಮಾಡಿದ್ರೆ ಬುಕ್ಕೆಲ್ಲ ಪ್ರಿಂಟೌಟ್ ತೊಗೊಂಡು ಈ ಥರ ಬಸ್ ಫೆಸಿಲಿಟಿಲಿ ಇಲ್ಲ ಅಂದ್ರೆ ತೊಂದರೆ ಇಲ್ಲ, ಮನೇಲೇ ಕೂತ್ಕೊಂಡು navodaya ಓದಿ ಪಾಸ್ ಮಾಡ್ಬೋದು. ಅದಕ್ಕೋಸ್ಕರನೇ ಯಾವ ವೀಡಿಯೋನೂ ಲಾಕ್ ಮಾಡಿಲ್ಲ, ಎಲ್ಲ ಫ್ರೀ ಬಿಟ್ಟಿದ್ದೀನಿ. navodaya coaching ಯಾವುದೋ ಎಲ್ಲ ಫ್ರೀ ಬಿಟ್ಟಿದ್ದೀನಿ. ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ಸುಮಾರು ಜನ ಸಜೆಷನ್ ಕೊಡ್ತಾರೆ, ವೀಡಿಯೋನ ಲಾಕ್ ಮಾಡಿ ಸರ್, ಮೆಂಬರ್ಶಿಪ್ ಫೀಸ್ ಮಾಡಿ, ಅದು ನೂರು ನೂರೈವತ್ತು ರೂಪಾಯಿ ಆಗುತ್ತೆ, ಸೊ ನಿಮಗೂ ಅನುಕೂಲ ಆಗುತ್ತೆ, ಸೊ ಅವ್ರಿಗೂ ಒಂದು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಬರುತ್ತೆ ಅಂತ ಹೇಳ್ತಾರೆ. ರೂರಲ್ಲಿ ಏನಾಗಿದೆ ಅಂದರೆ ವೀಡಿಯೋ ಲಾಕ್ ಮಾಡಿದ್ರೆ ಅದಕ್ಕೆ PhonePe number, Google Pay number, credit card, debit card ಈ ಥರ ಎಲ್ಲ ಬರುತ್ತೆ. ಅದೆಲ್ಲ ಸಾಮಾನ್ಯವಾಗಿ ಗೊತ್ತಾಗಲ್ಲ ಇಲ್ಲಿ ಹಳ್ಳಿಗಳಲ್ಲಿ, ರೂರಲ್.
ಗೊತ್ತಾಗುತ್ತೆ.
ಸರ್.
ಇವ್ರು ಹೋಗ್ತಾ ಇರೋದು ಗಾರ್ಮೆಂಟ್ ಕೆಲಸಕ್ಕೆ, ಇವ್ರಿಗೆಲ್ಲ ಅದು ಹೆಂಗೆ ಗೊತ್ತಾಗುತ್ತೆ? ಫೋ Phone Pay, Google Pay ಎಲ್ಲ ಅದಕ್ಕೆ ಲಿಂಕ್ ಮಾಡಿ ಪ್ರತಿ ತಿಂಗಳು ನೂರು ಇನ್ನೂರು ರೂಪಾಯಿ ಡೆಬಿಟ್ ಆಗೋದು, ಐವತ್ತು ರೂಪಾಯಿ ಆ ಥರ ಇದ್ರೆ ಟಚ್ ಮಾಡೋಕ್ಕೆ ಹೋಗಲ್ಲ ಅವರು. ವಿಡಿಯೋನ ಲಾಕ್ ಆಯಿತು ಅಂದರೆ ನೆಕ್ಸ್ಟ್ ಟ್ರಯಲೇ ಮಾಡೋಕೆ ಹೋಗಲ್ಲ, ಬಿಟ್ಟೇ ಬಿಡ್ತಾರೆ. ಇದು ಯಾವ ಕೋಚಿಂಗು ಬೇಡ, ಯೂಟ್ಯೂಬ್ ಸವಾಸನೂ ಬೇಡ, ಓದಷ್ಟು ಓದ್ಲಿ ಅಂದ್ಬಿಟ್ಟು ಬಿಟ್ಟೇ ಬಿಡ್ತಾರೆ. ಸೊ ಅದೊಂದು ಕಾರಣಕ್ಕೋಸ್ಕರ ನಾನು ಲಾಕ್ ಮಾಡಿಲ್ಲ, ಯಾವ ವಿಡಿಯೋನೂ ಲಾಕ್ ಮಾಡಿಲ್ಲ, ಮುಂದೆನೂ ಲಾಕ್ ಮಾಡೋಕೆ ಹೋಗಲ್ಲ. ಸೊ ಫ್ರೀ ಆಕ್ಸೆಸ್ ಇರಬೇಕು ಯಾವುದೇ ಹಳ್ಳಿಗಳಿರಲಿ. ಸುಮಾರು ಜನ ಪೇರೆಂಟ್ಸು, ಅಮ್ಮ ನಿನ್ನೆ ಬೆಂಗಳೂರಿಂದ ಬಂದಿದ್ದಾರೆ ಒಬ್ಬರು ಪೇರೆಂಟು, ಆನ್ಲೈನ್ ಫ್ರೀಯಾಗಿ ಪಾಠ ಮಾ
ಹ್ಞೂ ನಮ್ಮನ್ನು ನಮ್ಮನ್ನು ಕೇಳಿದ್ರು ಸರ್, ನಿಮ್ಮನ್ನ ಅಡ್ರೆಸ್ ಕೊಡಿ ನಾವು ಕಳ್ಸ್ಕೊಡ್ತೀವಿ, ಅಲ್ಲೇ ಇರ್ಸ್ಕೊಂಡ್ರು ಪರವಾಗಿಲ್ಲ ಅಂತೆಲ್ಲ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಎರಡು ಇಬ್ರಿಗೇನೋ ಫೋನ್ ಕೊಟ್ಟಿದ್ದೆ ನೋಡಿ ಸರ್, ಪವಿತ್ರ ಅಂತ ಶೆಟ್ಟಳ್ಳಿಯವರು, ಆಮೇಲೆ ಇವು ನಮ್ಮ ನಾದ್ನಿ, ಅವ್ರಿಗೂ ನಿಮ್ಮ ನಂಬರ್ ಕೊಟ್ಟಿದ್ದೆ.
ಹಾಂ ಹೌದಾ? ಹಾಂ
ಅವರೇ ರಿಕ್ವೆಸ್ಟ್ ಮಾಡೋರು ನಿಮ್ಮ ನಂಬರ್ ಕೊಡಿ ಕೊಡಿ ಅಂತ ಕೊಟ್ಟಿದ್ದೆ, ಮಾಡಿದ್ರು ನೋಡಿ.
ಹಾಂ ಓಕೆ. ಸುಮಾರು ಜನ ಫೋನ್ ಮಾಡಿದರು ನಿನ್ನೆ.
ಹಾಂ
ಇಲ್ಲಿ ಗೆಜ್ಜಲ್ಗೆರೆ, ಕುದುರುಗುಂಡೆ ಅಲ್ಲಿಂದ ಫೋನ್ ಮಾಡಿದರು, ಈ ಕಡೆ ಭಾರತೀನಗರ, ಮಳವಳ್ಳಿಯಿಂದ ಫೋನ್ ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ
ನಾನೆಲ್ಲ ಅವ್ರಿಗೂ ಅಷ್ಟೇ ಹೇಳ್ತಾ ಇರೋದು, ಮೊದಲು ಆಫ್ಲೈನಲ್ಲಿ ಪಾಠ ಮಾಡ್ತಾ, ಈಗ ಆನ್ಲೈನಲ್ಲಿ ಪೂರ್ತಿ ವಿಡಿಯೋ ಮಾಡಿಬಿಟ್ಟಿದ್ದೀನಿ ಪಾಠ. ಅಲ್ಲಿ ಬಂದರು ಅದೇ ಪಾಠ ಮಾಡೋದು.
ಹ್ಞೂ
ನೀವು ದಯವಿಟ್ಟು ಅಲ್ಲೇ ನಿಮ್ಮ ಮನೇಲೇ ಕೂರಿಸ್ಕೊಂಡು, ಮಕ್ಳಿಗೆ ಇಂಟ್ರೆಸ್ಟ್ ಇರಬೇಕು, ನಿಮ್ಮ ಮನೇಲೇ ಕೂರಿಸ್ಕೊಂಡು ಪಾಠ ಮಾಡಿ navodaya ಪಾಸ್ ಆಗ್ತಾರೆ ಅಂತ ಎಲ್ಲರಿಗೂ ಹೇಳಿದ್ರಿ.
ಅದೇ ಮೇನ್ ಮಕ್ಕಳಿಗೆ ಇಂಟ್ರೆಸ್ಟ್ ಇರ್ಬೇಕು ಅಷ್ಟೆ. ಹ್ಞೂ
ಅಲ್ಲಿ ನಾನು ಈವನ್ ನೀವು ಕಲಬುರ್ಗಿ ಕಲಬುರ್ಗಿ ಇರ್ಬೋದು, ವಿಜಯನಗರ ಇರ್ಬೋದು, ಅಥವಾ ಕೊಪ್ಪಳ ಇರ್ಬೋದು, ಅಲ್ಲಿಂದ ಬರೋದು ಬೇಡ, ನೀವು ಅಲ್ಲಿಂದ ಬರಲೇಬೇಡಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ವಿಷಯ ಸೆಕೆಂಡರಿ, ಮಂಡ್ಯದಲ್ಲಿ ಇದ್ದಾರಲ್ಲ ಹಿಂಗೆ ಒಂದು ಐದಾರು ಕಿಲೋಮೀಟ್ರು ದೂರ, ಹತ್ತು ಕಿಲೋಮೀಟ್ರ್ ದೂರ, ಅವ್ರಿಗೆ ಹೇಳ್ತಾ ಇದ್ದೀನಿ, ನೀವು ನಮ್ಮ ಕೋಚಿಂಗ್ ಸೆಂಟ್ರ್ ಹುಡಿಕೊಂಡು ಬರೋಕೆ ಹೋಗ್ಬೇಡಿ, ಮನೇಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿಸಿ.
ಹಾಂ
ಮನೇಲೇ ಬೆಳಿಗ್ಗೆ ಒಂದೂವರೆ ಗಂಟೆ ಪ್ರಾಕ್ಟೀಸ್ ಮಾಡಿ, ಸಾಯಂಕಾಲ ಒಂದೂವರೆ ಗಂಟೆ ಪ್ರಾಕ್ಟೀಸ್ ಮಾಡಿ.
ಹ್ಞೂ
ಈವನ್ ನಮ್ಮ navodaya coaching ಸೆಂಟ್ರ್ ಇದೆಯಲ್ಲ ಗುತ್ತಲಲ್ಲಿ, ಅಲ್ಲೊಂದು ಐನೂರು ಮೀಟ್ರ್ ದೂರ ಇದೆ ಅಷ್ಟು, ಐನೂರು ಮೀಟ್ರು ಒಂದು ಹತ್ತು ನಿಮಿಷ ನಡ್ಕೊ ಬರ್ಬೋದು ಮಕ್ಕಳು.
ಹ್ಞೂ ಹ್ಞೂ ಹ್ಞೂ
ಅವರು ಕರ್ಕೊಬಂದು ಸೇರಿಸ್ತೀನಿ ಅಂತ ಹೇಳಿದರು.
ಹ್ಞೂ
ಅವರು teacher, school teacher, school teacher ಆಗ್ಬಿಟ್ಟು ನನ್ನ ಹತ್ರ navodaya coaching ಸೇರಿಸ್ತೀನಿ ಅಂತ ಹೇಳ್ತಾರೆ. ನಾನು ಅವ್ರಿಗೂ ಹೇಳಿದಷ್ಟೇ, ಅವ್ರು ವೀಡಿಯೋ ನೋಡ್ತಾರೆ, ಅವರು ಗೊತ್ತಾಗಿರುತ್ತೆ ಇದು.
ಹ್ಞೂ
ಅವ್ರಿಗೆ ಹೇಳೋದಷ್ಟೇ, ನೀವು ಸ್ಕೂಲ್ ಟೀಚರು, ನಿಮ್ಮ ಹುಡುಗ ಐದನೇ ಕ್ಲಾಸ್ ಓದ್ತಾ ಇದ್ದಾರೆ, ನಿಮ್ಮ ಹುಡುಗನ ಫ್ರೆಂಡ್ಸು ಒಂದು ಐದು ಜನ ಇರ್ತಾರೆ, ಆ ಫ್ರೆಂಡ್ಸ್ ಎಲ್ಲ ಕರ್ಕೊಬಂದು ಮನೇಲೇ ಕೋಚಿಂಗ್ ಕೊಡಿ, ಆಯಿತಾ?
ಹ್ಞೂ
ಆ ಫ್ರೆಂಡ್ಸ್ ಎಲ್ಲ ಕರ್ಕೊಬಂದು navodaya coaching ಮನೇಲೇ ಕೊಡಿ.
ಹ್ಞೂ
ಏನಾರ ಹೆಲ್ಪ್ ಬೇಕು ಅಂದರೆ ಫೋನ್ ಮಾಡಿ, ನಾನು ಹೆಲ್ಪ್ ಮಾಡ್ತೀನಿ, ಕೋಚಿಂಗ್ ಸೆಂಟ್ರ್ ಕಳಿಸ್ಬಿಡಿ ಅಂತ ಹೇಳ್ತಾರೆ. ಜಸ್ಟ್ ಐನೂರು ಮೀಟ್ರ್ ದೂರದಲ್ಲಿ ಇದಾರಲ್ಲ, ಐನೂರು ಮೀಟ್ರು ಮುನ್ನೂರು ಮೀಟ್ರ್ ದೂರ,
ನಿಮ್ಗೆ ಅನುಕೂಲವಾದ ರೀತಿ ಮಾಡ್ತಾ ಇದ್ದಾರೆ, ಅದನ್ನ ಉಪಯೋಗ ಮಾಡ್ಕೋಬೇಕು.
ಹಾಂ, ಐನೂರು ಮೀಟ್ರ್ ದೂರ ಇದ್ದರೂ ಬರೋಕ್ಕೆ ಹೋಗಬೇಡಿ, ಮನೇಲೇ ಕೂತ್ಕೊಂಡು navodaya coaching ತೊಗೊಂಡು ಆನ್ಲೈನ್ ತೊಗೊಂಡು ಪಾಸ್ ಆಗ್ಬೋದು ಅಂತ ಒಂದು ಎಕ್ಸಾಂಪಲ್ ಅಷ್ಟೇ, ಆ ಥರ ಇದೆ ನೋಡಿ.
ಸರಿ.
ಪ್ರತಿಯೊಬ್ಬರು ಮನೆ ಪರಿಸ್ಥಿತಿ ಒಂದೇ ಥರ ಇರಲ್ಲ. ಫೈನಾನ್ಷಿಯಲಿ ಒಬ್ಬೊಬ್ಬರು ತುಂಬ ಚೆನ್ನಾಗಿರುತ್ತೆ, ಒಬ್ಬರು ತುಂಬ ಕಷ್ಟದಲ್ಲಿರ್ತಾರೆ, ಒಬ್ಬೊಬ್ರದ್ದು ಮೀಡಿಯಮ್ ಲೆವೆಲ್ ಇರುತ್ತೆ. ಇಲ್ಲಿ ಇವ್ರದ್ದು ಮನೆ ಪರಿಸ್ಥಿತಿ ಹೇಗಿದೆ ಅಂತ ಒಂದು ಅರ್ಥ ಮಾಡ್ಕೊಳ್ಳಿ. ಅಮ್ಮ, ಎಲ್ಲಿ ಕೆಲ್ಸಕ್ಕೆ ಹೋಗೋದು ನೀವು?
ಗಾರ್ಮೆಂಟ್ಸ್ಗೆ ಸರ್.
ಗಾರ್ಮೆಂಟ್ ಕೆಲಸದಲ್ಲಿ ನೋಡಿ, ಗಾರ್ಮೆಂಟ್ ಕೆಲಸಕ್ಕೆ ಹೋಗೋದು ಹೇಳಿದ್ರಲ್ಲ, navodaya school ಜಾಯಿನ್ ಆದಮೇಲೆ ಆಫ್ಟರ್ ತ್ರೀ ಮಂತ್ಸ್ ಆದಮೇಲೆ ತಂದೆ ಎಕ್ಸ್ಪೈರ್ ಅಂತ ಆದರು.
ಹೌದು ಸರ್.
ಈಗ ಪೂರ್ತಿ ಮನೆ ಜವಾಬ್ದಾರಿ ಕಳೆದ ಮೂರು ವರ್ಷದಿಂದ ಇವ್ರ ಮೇಲೆ ಬಿದ್ದಿದೆ ಪೂರ್ತಿ.
ನಮ್ಮದೇ ಸರ್.
ಬೆಳಿಗ್ಗೆ ಗಾರ್ಮೆಂಟ್ ಹೋಗಕ್ಕೆ ಮೊದಲೇ ಅಡುಗೆ ಎಲ್ಲ ನೀವೇ ಮಾಡಬೇಕು.
ನಾವೇ ಮಾಡ್ಕೊಂಡು ತಗೊಂಡು ಹೋಗ್ಬೇಕು ಸರ್.
ಗಾರ್ಮೆಂಟ್ಗೆ ಹೋಗ್ಬೇಕಾದ್ರೆ
ಬರೋದು ಐದೂವರೆ ಆಗೋಗುತ್ತೆ.
ಬೆಳಿಗ್ಗೆ ಎದ್ದು ಅಡುಗೆ ಗಿಡ್ಗೆ ಎಲ್ಲ ಮಾಡಿಕೊಂಡು
ಐದೂವರೆ ಇಲ್ಲಿ ಬಿಟ್ಟಾಗಲೇ ಎಂಟು ಗಂಟೆಗೆ ಬಿಡಬೇಕು ಸರ್.
ಬೆಳಿಗ್ಗೆ ಎಂಟು ಗಂಟೆಗೆ ಬಿಡ್ತಾರೆ ನೋಡಿ.
ಹಾಂ
ಒಳ್ಳೆ ಯಾವುದೋ ಒಂದು I T B ಟಿಲಿ ವರ್ಕ್ ಮಾಡ್ತಾರಲ್ಲ ಆ ಥರ ಬೆಳಿಗ್ಗೆ ಎಂಟು ಗಂಟೆಗೆ ಬಿಡ್ತಾ ಇದ್ದಾರೆ.
ಹಾಂ
ಅಡುಗೆ ಗಿಡ್ಗೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಎಂಟು ಗಂಟೆಗೆ ಬಿಡ್ತಾರೆ.
ಸಾಯಂಕಾಲ ಬರೋದು
ಬರೋದು ಸಾಯಂಕಾಲ
ಸಾಯಂಕಾಲ ಇಲ್ಲಿಗೆ ಆರು ಮುಕ್ಕಾಲು ಏಳು ಗಂಟೆ ಸರ್.
ಸಾಯಂಕಾಲ ಆರು ಮುಕ್ಕಾಲು ಏಳು ಗಂಟೆಗೆ ಬರ್ತಾರೆ.
ಹೌದು ಸರ್.
ಬೆಳಿಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆ, ಆಲ್ಮೋಸ್ಟ್ ಹನ್ನೊಂದು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ ತುಂಬ ದೂರ ಸರ್, ಗೆಜ್ಜಲಗೆರೆ, ಮದ್ದೂರು ತಾಲೂಕು.
ಆಲ್ಮೋಸ್ಟ್ ಹನ್ನೊಂದು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ. ಗೆಜ್ಜಿಲ್ಗೆರೆಗೆ ಹೋಗ್ತಾ ಇರೋದು.
ಹೌದು, ಮುಕ್ಕಾಲು ಅವರ್ ಸರ್, ಇಲ್ಲಿಂದ ಮುಕ್ಕಾಲು ಅವರು ಅಲ್ಲಿ.
ಟ್ರಾವೆಲೇ ಮುಕ್ಕಾಲು ಅವರ್ ಇರುತ್ತೆ ಆಟೋದಲ್ಲಿ ಹೋಗೋದು ಅನ್ಕೋತೀನಿ.
ಹಾಂ ಹೋಗೋದು ಸರ್.
ಆಟೋದಲ್ಲಿ ಅಂದರೆ ಆಪೆ ಆಟೋ ಮೇಲೆ ಕೆಳಗಡೆ ಎಲ್ಲ ಕೂತ್ಕೊಂಡು
ಹಾಂ ಹಾಂ ಹೌದು ಸರ್. ಆ ಥರ ಟಾಟಾ ಮ್ಯಾಜಿಕ್ಕು, ಟಾಟಾ ಏಸಿ ಎರಡರಲ್ಲಿ ಹೋಗ್ತೀವಿ.
ನೋಡಿ. ಆಟೋ ಅದೇ ಆಟೋದಲ್ಲಿ ಆಪೆ ಗಾಡಿ ಎಲ್ಲ ಇರುತ್ತೆ, ಮಧ್ಯೆ ಅಲ್ಲಿಗೆ ಹಾಕಿರ್ತಾರೆ, ಮೇಲೂ ಕೂತಿರ್ತಾರೆ, ಕೆಳಗೂ ಕೂತಿರ್ತಾರೆ.
ಕೆಲವು ಕೂತಿರ್ತೀವಿ. ಹಾಂ
ಇವರು ಬೆಳಿಗ್ಗೆ ಮನೆಯೆಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಎಲ್ಲಿ ಮಾಡ್ತಾರೆ ಗೊತ್ತಾ? ನಾಷ್ಟನ ಟೆಂಪೋದಲ್ಲಿ ಮೇಲ್ಗಡೆ ಇರ್ತಲ್ಲ ಸೆಲ್ಫ್, ಮೇಲ್ಗಡೆ ಇರೋ ಮೇಲ್ಗಡೆ, ಕೆಳಗಡೆ ಇರೋ ಕೆಳಗಡೆ, ಅಲ್ಲಿ ಟೈಮೇ ಸಿಗಲ್ಲ.
ಬ ಟೆಂಪೋದಲ್ಲೇ ಸರ್. ಹ್ಞೂ ಅಲ್ಲೇ ತಿನ್ನೋದು.
ಊಟ ಅಲ್ಲಿ ಮಾಡ್ಕೊಂಡು ಗಾರ್ಮೆಂಟ್ ಕೆಲ್ಸಕ್ಕೆ ಹೋಗ್ತಾ ಇರೋದು. ಅದೇನು ಲಕ್ಷಾಂತರ ರೂಪಾಯಿ ಏನು ಸಂಬಳ ಕೊಡ್ತಾ ಇಲ್ಲ, ಮೇಷ್ಟ್ರು ಹತ್ತು ಸಾವಿರ ಸಂಬಳಕ್ಕೆ.
ಬರೀ ಹತ್ತು ಸಾವಿರ ಸರ್. ಎಲ್ಲ ಹಿಡ್ದು ಹನ್ನೊಂದು ಸಾವಿರ ಸಿಗುತ್ತೆ ಸರ್, ಟೆಂಪೋ ಚಾರ್ಜ್ ಹೋಗಿ.
ಹಾಂ, ಟೆಂಪೋ ಚಾರ್ಜ್ ಎಲ್ಲ ಕಳೆದು ಹತ್ತು ಹನ್ನೊಂದಾ ಟೆಂಪೋ ಚಾರ್ಜ್ ಎಲ್ಲ ಕಳೆದು ಹತ್ತು ಸಾವಿರ ಸಿಗ್ತಾ ಇದೆ.
ಹಾಂ, ಹತ್ತು ಸಿಗುತ್ತೆ ಸರ್.
ಬರೀ ಹತ್ತು ಸಾವಿರ ಸಂಪಾದನೆ ಮಾಡೋಕ್ಕೆ ತಿಂಗಳಿಗೆ ಇಷ್ಟು ಕಷ್ಟಪಡ್ತಾ ಇದ್ದಾರೆ.
ಹೌದು ಸರ್.
ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಏಳು ಗಂಟೆ ಗಂಟೆ ಹನ್ನೊಂದು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ. ಈ ಥರ ಎಲ್ಲ ಪರಿಸ್ಥಿತಿ ಇದ್ದು ಏನಾರ navodaya coaching ಆ ಥರ ಎಲ್ಲ ಕಳ್ಸೋಕ್ಕಾಗುತ್ತಾ? ಫೀಸ್ ಕಟ್ಬಿಟ್ಟು ಆಟೋ ಚಾರ್ಜ್ ಕೊಟ್ಕೊಂಡು ಈ ಥರ ಎಲ್ಲ ಸಮಸ್ಯೆ ಇರುತ್ತೆ.
ಆಗ್ತಾ ಇರಲಿಲ್ಲ ಸರ್. ಇಲ್ಲ ಸರ್, ಆಗ್ತಾ ಇರಲಿಲ್ಲ.
ಎಲ್ಲರದು ಒಂದೇ ಥರ ಲೈಫ್ ಸ್ಟೈಲ್ ಇರೋಲ್ಲ, ಈ ಥರ ಎಲ್ಲ ಸಮಸ್ಯೆ ಇರುತ್ತೆ. ಸೊ ಇಂಥವ್ರಿಗೆಲ್ಲ ಅನುಕೂಲ ಆಗಲಿ ಅಂತಲೇ ಆನ್ಲೈನ್ ಫ್ರೀಯಾಗಿ ಕೋಚಿಂಗ್ ಮಾಡ್ತಾ ಇರೋದು. ಪುನಃ ಮನೆಗೆ ಬರ್ತಾರೆ ಎಂಟು ಗಂಟೆಗೆ, ಪುನಃ ಅಡುಗೆ ಮಾಡಬೇಕು, ಪುನಃ ಸಣ್ಣ ಪುಟ್ಟ ಮನೆ ಕೆಲಸ ಇರುತ್ತೆ, ಮಕ್ಕಳೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಇದೆಲ್ಲ ಕೆಲಸ ಇರುತ್ತೆ.
ಹೌದು. ಬಣೆನೂ ಬಟ್ಟೆನೂ ಹೊಲಿತೀನಿ ಸರ್. ಹೊಲಿತೀನಿ ಸರ್, ದಿನಕ್ಕೊಂದು ಬ್ಲೌಸ್ ಹೊಲಿತೀನಿ.
ಓಹ್ ನೋಡಿ, ಬಟ್ಟೆ ಬಟ್ಟೆ ಹೊಲಿಯೋದು, ಬ್ಲೌಸ್ ಹೊಲಿಯೋದು, ಪುನಃ ಬಂದು ಈ ತ ಈ ಪುನಃ ಬಂದು ಹೊಲಿಯೋದು, ಹ್ಞೂ ಈ ಥರ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ.
ಮನೆಯಿಂದ ಬಂದು ಹೊಲಿಯತ್ತೀವಿ. ಹೌದು ಸರ್.
ಬರೀ ಹತ್ತು ಸಾವಿರ ಸಂಪಾದನೆ ಮಾಡೋಕ್ಕೆ
ಇನ್ನೇನು ಮಕ್ ಎರಡು ಮಕ್ಕಳು ಸಾಕಬೇಕಲ್ಲ ಸರ್.
ಇಬ್ಬರು ಮಕ್ಕಳು ಸಾಕಬೇಕು. ಇವರೊಬ್ರು ಇನ್ನೊಬ್ರು ಪಿ ಯು ಸಿ ಓದ್ತಾ ಇದ್ದಾರೆ, ಅವ್ರಿಗೆಲ್ಲ ಫೈನಾನ್ಷಿಯಲ್ ಸಪೋರ್ಟ್ ಕೊಡಬೇಕು. ಸೊ ಆ ಥರ ಎಲ್ಲ ಇರುತ್ತೆ. ಈ ಥರ ಎಲ್ಲ ಏನಾದಾಗ ತುಂಬ ಕಷ್ಟ ಆಗುತ್ತೆ ಕೋಚಿಂಗ್ ಕೊಡಿಸೋದು, ಅವ್ರಿಗೆ ಫೀಸ್ ಕೊಡೋದು, ರೆಸಿಡೆನ್ಷಿಯಲ್ ಹಾಕೋದು, ಇವೆಲ್ಲ ಕೋಚಿಂಗ್ ಇರುತ್ತೆ. ಈಗ ಸೆಕೆಂಡ್ ಪಿ ಯು ಸಿ ಮಗ second P U C exam ಬರ್ದಿದ್ದಾರೆ, ಪಿ ಯು ಸಿ ರಿಸಲ್ಟ್ ಬಂದಿದೆ ninety three ninety four percent ಅಂತ ಹೇಳ್ತಾ ಇದ್ದಾರೆ.
ಹಾಂ, ಹೌದು
ನೆಕ್ಸ್ಟ್ ಡಿಗ್ರಿ ಸೇರಿಸ್ಬೇಕಾದ್ರೆ ತುಂಬ ಯೋಚನೆ ಮಾಡಬೇಕಾಗುತ್ತೆ ಫೈನಾನ್ಷಿಯಲಿ.
ಹೌದು ಸರ್. ಅದಕ್ಕೆ ಸಿ ಇ ಟಿಲಿ ಮಾರ್ಕ್ಸ್ ಬಂದರೆ ನಮ್ಗೆ ಅನುಕೂಲ ಸರ್.
ಒಂದೊಂದು ರೂಪಾಯಿ ಸಿ ಟಿಲಿ ಒಳ್ಳೆ ಮಾರ್ಕ್ಸ್ ಬಂದರೆ ಅನುಕೂಲ ಆಗುತ್ತಂತೆ.
ಹಾಂ, ಇಲ್ಲ ಅಂದರೆ ಪ್ರೈವೇಟಲ್ಲಿ ನಾವು ಓದ್ಸೋಕ್ಕಾಗುತ್ತಾ ಸರ್?
ಪ್ರೈವೇಟಲ್ಲಂತೂ ಆಗೋದೇ ಇಲ್ಲ. ಪ್ರೈವೇಟಲ್ಲಂತೂ ಯಾವುದೇ ಕಾರಣಕ್ಕೂ ಆಗಲ್ಲ. ಇವ್ರು ಬರ್ತಾ ಇರೋ ಸಂಬಳದಲ್ಲಿ ಪರಿಸ್ಥಿತಿಲಿ ಅಲ್ಲಿ ಹಾಸ್ಟೆಲ್ ಫೀಸು ಕಟ್ಟೋಕ್ಕಾಗಲ್ಲ, ಆ ರೀತಿ ಇರುತ್ತೆ, ಮಕ್ ಆ ಥರದ ಪರಿಸ್ಥಿತಿ ಇರುತ್ತೆ.
ಆಗಲ್ಲ ಸರ್. ಹಾಂ, ಹೌದು ಸರ್, ತುಂಬ ಕಷ್ಟ.
ಸೊ ಅಂಥವ್ರಿಗೆಲ್ಲ ಅನುಕೂಲ ಆಗಬೇಕು ಅಂದರೆ ಎಲ್ಲ ಮಕ್ಕಳು ಎಲ್ಲ ಕೋಚಿಂಗು ಆದಷ್ಟು ಎಷ್ಟು ಜನ ಆನ್ಲೈನ್ ಕೋಚಿಂಗ್ ಮಾಡ್ತಾರೆ ಆದಷ್ಟು ಒಂದು ಪಾರ್ಟು ಫ್ರೀಯಾಗಿ ಇದು ಮಾಡಬೇಕು, ಆಕ್ಸೆಸ್ ಮಾಡೋಕ್ಕೆ ಮಕ್ಕಳಿಗೆ. ಸೊ ಈ ಥರ ಪೇರೆಂಟ್ ಎಲ್ಲ ಇರ್ತಾರೆ, ಅವರೆಲ್ಲ ಅನುಕೂಲ ಆಗುತ್ತೆ. ಯಾರು ಫೀಸ್ ಕೊಡೋ ಕೆಪಾಸಿಟಿ ಇರುತ್ತೆ ಕೋಚಿಂಗ್ ಸೆಂಟ್ರಿಗೆ ಜಾಯಿನ್ ಮಾಡ್ತಾರೆ, ಅಲ್ಲಿ ಹೋಗಿ ಫೀಸ್ ಕೊಡ್ತಾರೆ. ಆಲ್ಮೋಸ್ಟ್ ಯಾರ್ಯಾರು ಆನ್ಲೈನಲ್ಲಿ ಪಾಠ ಮಾಡ್ತಾ ಇದ್ದಾರೆ, U P S C, K P S C, ಬೇರೆ ಕಾಂಪಿಟೇಟಿವ್ ಎಕ್ಸಾಮ್, ಬ್ಯಾಂಕಿಂಗ್ ಅವರೆಲ್ಲ ಈ ಥರ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಸೊ ಈ ಥರ ಎಲ್ಲ ಇನ್ ಕೇಸ್ ಆ ಥರ ಕೋಚಿಂಗ್ ಸಿಗಲಿಲ್ಲ ಅಂದರೆ ಈ ಮಕ್ಳ ಪರಿಸ್ಥಿತಿ ಏನಾಗುತ್ತೆ ಅಂತಲ್ಲ. ಇಂಥ ಮಕ್ಳಿಗೆ ಆಪರ್ಚುನಿಟಿ ಸಿಗುತ್ತೆ, ಈ ಮಕ್ಕಳು ಮುಂದೆ I A S ಆಗ್ತಾರೆ, K P S K P S C K S ಆಗ್ತಾರೆ, ತಹಸೀಲ್ದಾರ್ ಆಗ್ತಾರೆ, ಡಾಕ್ಟರ್ ಆಗ್ತಾರೆ, ಮತ್ತು ಸೈಂಟಿಸ್ಟ್ ಆಗ್ತಾರೆ, ಒಳ್ಳೊಳ್ಳೆ ಪೊಸಿಷನ್ ಬರ್ತಾರೆ. ಸೊ ಇಂಥ ಮಕ್ಳಿಗೂ ಅವಕಾಶ ಸಿಗಬೇಕು. ಅದಕ್ಕೋಸ್ಕರ ಈ ರೀತಿ ಎಲ್ಲ ಪ್ರಯತ್ನ ಮಾಡ್ತಾ ಇರೋದು ನಾವು. ಇನ್ನೊಂದು ಹೇಳ್ತೀನಿ, ಈ ಕೋಚಿಂಗ್ ಸೆಂಟ್ರು ಭ್ರಮೆ ಎಷ್ಟು ಉಟ್ಕೊಬಿಟ್ಟಿದೆ ಅಂತ ಅನ್ನೋಕ್ಕೆ ಇನ್ನೊಂದು ರಿಯಲ್ ಲೈಫ್ ಎಕ್ಸಾಂಪಲ್ಲು. ಒಂದಿಬ್ಬರು ಅದೇ ಹೇಳ್ದಲ್ಲ, ನಮ್ಮ ಫ್ಯಾಮಿಲಿ ಫ್ರೆಂಡು, ಇವ್ರ ಕ್ಲಾಸ್ ಟೀಚರು ಪವನ್ ಸರ್ ಅಂದ್ಬಿಟ್ಟು, ಅವರು ಇಬ್ಬರು ಹುಡುಗನ ರೆಫರ್ ಮಾಡಿದ್ರು. ಇವರು ಮತ್ತು ಇವ್ರ ಫ್ರೆಂಡು ಇಬ್ಬರು ರೆಫರ್ ಮಾಡಿದರು. ನಾನು ಆಗೆಲ್ಲ ಫ್ರೀ ಕೋಚಿಂಗೇ ಕೊಡ್ತಾ ಇದ್ದೆ, ಯಾರ ಹತ್ರ ಫೀಸ್ ಏನೂ ತೊಗೊಳ್ತಾ ಇಲ್ಲ, ಫ್ರೀ ಕೋಚಿಂಗೇ ಕೊಡ್ತಾ ಇದ್ದದ್ದು. ಈ ಹುಡುಗ ಹೇಳಿದ್ನಲ್ಲ, ಇವ್ರ ತಂದೆ ಕರ್ಕೊಬಂದು ನಮ್ಮ ಊರಿಗೆ ಬಿಡ್ತಾಯಿದ್ರು, ನಾವು ಕೋಚಿಂಗ್ ಕೊಡ್ತಾ ಇದ್ದೆ. ಆ ಹುಡುಗ ಪೇರೆಂಟ್ ಏನು ಮಾಡಿದರು ಅಂದರೆ, ನನ್ನ ಹತ್ರ ಕಳಿಸ್ಲಿಲ್ಲ, ಏನು ನಂಬಿಕೆ ಇಲ್ವೋ ಏನೋ ಗೊತ್ತಿಲ್ಲ, ನನ್ನ ಹತ್ರ ಕಳಿಸ್ಲಿಲ್ಲ. ಅವರು ಈ ಮಂಡ್ಯದಿಂದ ಒಂದು ಇನ್ನೂರೈವತ್ತು ಮುನ್ನೂರು ಕಿಲೋಮೀಟರ್ ದೂರ ಕೋಚಿಂಗ್ ಸೆಂಟರ್ಗಳಿವೆ, ರೆಸಿಡೆನ್ಷಿಯಲ್ ಕೋಚಿಂಗ್ ಸೆಂಟ್ರು. ಇಲ್ಲಿಂದ ಈ ಇಮ್ಯಾಜಿನ್ ಮಾಡ್ಕೊಳ್ಳಿ, ಮಂಡ್ಯದಿಂದ ಇನ್ನೂರೈವತ್ತು ಮುನ್ನೂರು ಕಿಲೋಮೀಟರ್ ದೂರದಲ್ಲಿ ರೆಸಿಡೆನ್ಷಿಯಲ್ ಕೋಚಿಂಗ್ಗೆ ಅವ್ರ ಮಗನ ಕಳಿಸಿದ್ರು. ಅವರು ಅವ್ರ ಮಗನ ಅಲ್ಲಿ ಕಳಿಸಿದ್ರು, ಇವ್ರು ನನ್ನ ಹತ್ರ ಕಳಿಸಿದ್ರು. ಸೊ ಅವ್ರಿಗೂ ಫೀಸ್ ಇರಲಿಲ್ಲ, ಇವ್ರಿಗೂ ಫೀಸ್ ಇರಲಿಲ್ಲ, ಆ ಥರ ಇತ್ತು. ರಿಸಲ್ಟ್ ಬಂದಾಗ ಇವರೆಲ್ಲ ಕಷ್ಟಪಟ್ಟಿದ್ರು. ಆಲ್ಮೋಸ್ಟ್ ಅವನು ಒಂದೇ ಲೆವೆಲ್, ನಾನು ಮಾನಿಟರ್ ಮಾಡಿದಾಗ ಅವನು ಒಂದು ವಾರ ಏನೋ ಬಂದಿದ್ದ, ಮಾನಿಟರ್ ಮಾಡಿದಾಗ ಇಬ್ರು ಒಂದೇ ಲೆವೆಲಲ್ಲಿದ್ರು. ಮಾರ್ಕ್ಸ್ ಎಲ್ಲ ಟೆಸ್ಟ್ ಎಲ್ಲ ಕೊಡ್ತಾ ಇದ್ದೆ.
Yes sir.
ಮಾರ್ಕ್ಸ್ ಇವ್ರದ್ದು ಇನಿಷಿಯಲ್ ಸ್ಟೇಜಲ್ಲಿ ಅಷ್ಟೇ ಬರುತ್ತೆ, ಎಂಬತ್ತು ಮಾರ್ಕ್ಸ್ಗೆ ಅರವತ್ತ್ಮೂರು, ಅರವತ್ನಾಲ್ಕು, ಅರವತ್ತೈದು ಆ ಥರ ಬರ್ತಾಯಿತ್ತು. ಆ ಹುಡುಗಂದು ಅಷ್ಟೇ ಬರ್ತಾಯಿತ್ತು.
Yes sir.
ಆ ಪೇರೆಂಟ್ಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಇವ್ರು ಕರ್ಕೊಂಡೋಗಿ ಅದೇ ಹೇಳಿದ್ನಲ್ಲ ಒಂದು ಬೇರೆ ಕಡೆ ಒಂದು ಮುನ್ನೂರು ಕಿಲೋಮೀಟರ್ ದೂರದಲ್ಲಿ ಸೇರಿಸಿದ್ರು.
ಬೇರೆ ಕಡೆ ಸರ್.
ಈ ಹುಡುಗ ನನ್ನ ಹತ್ರ ಬಂದ, ಇವನು ಮತ್ತು ನಮ್ಮ ಚಿಕ್ಕಪ್ಪನ ಮಗ ಇಬ್ರಿಗೂ ಕೂತ್ಕೊಂಡು ಕೋಚಿಂಗ್ ಕೊಟ್ಟೆ.
ಅದರ ರಿಸಲ್ಟ್ ಎಲ್ಲ ಬಂತು. ರಿಸಲ್ಟ್ ನನಗೆ ರಿಸಲ್ಟ್ ಏನು ಬೇ ಅವಶ್ಯಕತೆನೇ ಇರಲಿಲ್ಲ ನನಗೆ. ಎಂಬತ್ತು ಕ್ವಶನ್ಗೆ ಎಷ್ಟು ಮಾರ್ಕ್ಸ್ಗೆ ಆನ್ಸರ್ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗುತ್ತೆ, ಮೊದಲೇ ರಿಸಲ್ಟ್ ಗೊತ್ತಾಗುತ್ತೆ. ಯಾವುದೇ navodaya coaching ಮಾಡ್ತಾರೋ ಟೀಚರ್ಗೆ,
ನೀವೇ ಸರ್ ಗ್ಯಾರಂಟಿ ಕೊಟ್ಟಿದ್ದು ಹಾಗೆ ಆಗ್ತಾನೆ.
ಹಾಂ ಯಾವುದೇ ಟೀಚರ್ಗೆ ಗೊತ್ತಾಗುತ್ತೆ navodaya ಪಾಸ್ ಆಗ್ತಾರೋ ಅಂತ ಆಗಲೇ ಗೊತ್ತಾಗುತ್ತೆ. ನನಗೆ ಒಂದು ನಂಬಿಕೆ ಇತ್ತು, ಇಬ್ಬರಲ್ಲಿ ನಮ್ಮ ಚಿಕ್ಕಪ್ಪನ ಮಗ ಇವರಲ್ಲಿ ಈ ಹುಡುಗ ಪಾಸ್ ಆಗ್ತಾನೆ ಅಂತ ನನಗೆ ಒಂದು ಬಲವಾದ ನಂಬಿಕೆ ಇತ್ತು. ರಿಸಲ್ಟ್ ಬಂತು, ಈ ಹುಡುಗ ಕ್ವಾಲಿಫೈ ಆದ, ಪುನೀತ್ ಕ್ವಾಲಿಫೈ ಆದ, ಆ ಹುಡುಗ ಕ್ವಾಲಿಫೈ ಆಗಲಿಲ್ಲ. ರೆಸಿಡೆನ್ಷಿಯಲ್ ಕೋಚಿಂಗ್ ಕಳಿಸಿದ್ರೆ ಇನ್ನೂರೈವತ್ತು ಮುನ್ನೂರು ಕಿಲೋಮೀಟರ್ ದೂರದಲ್ಲಿ, ಆಯಿತಾ? ಟ್ವೆಂಟಿ ಫೋರ್ ಬೈ ಸೆವೆನ್ ಅಲ್ಲಿ ಕೋಚಿಂಗ್ ಕೊಟ್ಟಿದ್ದಾರೆ. ಈ ಹುಡುಗನ ಟ್ವೆಂಟಿ ಫೋರ್ ಬೈ ಸೆವೆನ್ ಏನು ಕೊಟ್ಟಿಲ್ಲ, ಬೆಳಿಗ್ಗೆ ಒಂದೂವರೆ ಗಂಟೆ, ಸಾಯಂಕಾಲ ಒಂದೂವರೆ ಗಂಟೆ, ಅದರಲ್ಲಿ ಏನದು ಮಧ್ಯ ಬ್ರೇಕು ಆ ಥರ ಎಲ್ಲ ಓದಿದ್ದು.
ಹ್ಞೂ. ಆಟ ಆಡೋಕ್ಕೆ.
ಸೊ ಈ ಥರ ಅವರು ಸುಮಾರು ದುಡ್ಡು ಖರ್ಚು ಮಾಡಿಕೊಂಡ್ರು, ತಿಂಗಳಿಗೆ ಎಂಟು ಹತ್ತು ಆ ಥರ ಏನೋ ಆ ಟೈಮಲ್ಲಿ ಆ ಟೈಮಲ್ಲಿ ಮೂರು ವರ್ಷದಿಂದ ಅಷ್ಟೆಲ್ಲ ಖರ್ಚು ಮಾಡು ಆದರೂ ಆ ಹುಡುಗನ ಕ್ವಾಲಿಫೈ ಆಗಲಿಲ್ಲ. ಈ ಹುಡುಗಂದಾಯ್ತು. ಇಲ್ಲೇ ನಿಮಗೆ ಗೊತ್ತಾಗುತ್ತೆ ಕೋಚಿಂಗ್ ಸೆಂಟ್ರ್ ಯಾವ ರೀತಿ ಭ್ರಮೆ ಹುಟ್ಟಿಸಿದೆ ಜನಗಳಲ್ಲಿ, ಪೇರೆಂಟ್ಸಲ್ಲಿ ಯಾವ ರೀತಿ ಭ್ರಮೆ ಇದೆ ಅನ್ನೋಕ್ಕೆ ಇದೊಂದೇ ರಿಯಲ್ ಲೈಫ್ ಎಕ್ಸಾಂಪಲ್. ಸೊ ಗೊತ್ತಾಗೋಗುತ್ತೆ, ಮಕ್ಕಳು ಕಷ್ಟಪಟ್ಟು ಓದಿದ್ರೆ, ಬೆಳಿಗ್ಗೆ ಒಂದೂವರೆ ಗಂಟೆ ಸಾಯಂಕಾಲ ಒಂದೂವರೆ ಗಂಟೆ ಓದಿದ್ರೆ ನಾಲ್ಕೈದು ತಿಂಗಳಲ್ಲೂ ಪಾಸ್ ಆಗ್ಬೋದು ಅನ್ನೋಕ್ಕೆ ಈ ಹುಡುಗನೇ ಸಾಕ್ಷಿ ನಿಮಗೆ. ಆ ಥರ ಇದೆ. ಸುಮಾರು ಜನ ಹೇಳ್ತಾ ಇದ್ದೀನಿ, ಪೇರೆಂಟ್ಸ್ ಎಲ್ಲ ಫೋನ್ ಮಾಡ್ತಾರಲ್ಲ, ನೀವು ಯಾರು ಎಲ್ಲೂ ಕೋಚಿಂಗ್ ಕಳ್ಸೋಕೆ ಹೋಗ್ಬೇಡಿ, ನಿಮ್ಮ ಹುಡುಗನ ಜೊತೆ ಫ್ರೆಂಡ್ಸ್ ಇರ್ತಾರೆ, ಪುನೀತ್ ಇವನ್ ಫ್ರೆಂಡ್ಸ್ ನಾಲ್ಕೈದು ಜನ ಇರ್ತಾರೆ, ಎಲ್ಲ ಕರ್ಕೊಬನ್ನಿ ಕರ್ಕೊಬನ್ನಿ ಫ್ರೆಂಡ್ಸ್, ಇವನಿಗೂ ಫ್ರೆಂಡ್ಸ್ ಥರ ಸಿಗ್ತಾರೆ, ನಾಲ್ಕೈದು ಜನ ಕಾಂಪಿಟೇಟರ್ ಥರ ಸಿಗ್ತಾರೆ.
ಒಂದು. ಹಾಂ.
ಮಾರ್ಕ್ಸ್ ಎಲ್ಲ ಟೆಸ್ಟ್ ಎಲ್ಲ ಕೊಟ್ಟಾಗ ಕಾಂಪಿಟೇಷನ್ ಇರೋದು ಮಕ್ಳಿಗೆ, ಅಯ್ಯೋ ಒಂದು ಅಷ್ಟು ಮಾರ್ಕ್ಸ್ ಬಂದಿದೆ, ನಂದು ಇಷ್ಟು ಮಾರ್ಕ್ಸ್ ಬಂದಿದೆ ಅಂತ.
ಕಾಂಪಿಟೇಷನ್ ನೋಡ್ಕೊ ಓದಿದ್ರೆ ಸಾಕು ಸರ್. ಹಾಂ. ಹಾಂ, ಕಾಂಪಿಟೇಷನ್ ಮುಂದೆ ಯಾವುದಿಲ್ಲ ಸರ್.
ನಾಲ್ಕೈದು ಮಕ್ಳಿಗೆ ನಿಮ್ಮ ನಿಮ್ಮ ಪೇರೆಂಟೇ ಟ್ರೈನಿಂಗ್ ಕೊಡಿ.
ಹ್ಞೂ.
ಅಟ್ಲೀಸ್ಟ್ navodaya ಪಾಸ್ ಆಗಲಿಲ್ಲ ಅಂದ್ರೆ maths ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ನೀವೇನೋ ಸರಿಯಾಗಿ ಏನೋ ಟ್ರೈನಿಂಗ್ ಕೊಟ್ಟರೆ ನಾಲ್ಕೈದು ಮಕ್ಕಳಲ್ಲಿ ಒಬ್ಬರು ಪಾಸ್ ಆಗೇ ಆಗ್ತಾರೆ.
ಹಾಂ.
ಸೊ ಅದಕ್ಕೆ ಯಾರು ಕೋಚಿಂಗ್ ಕಳ್ಸೋಕೆ ಹೋಗ್ಬಿಡಿ, ಮನೇಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿಸಿ.
ಅಷ್ಟು.
ನೋಡಿ, ಇನ್ನೊಂದು ವಿಚಾರ ಹೇಳ್ತೀನಿ ನಿಮಗೆ. ನಿಮ್ಮ ಕ್ಲಾಸಲ್ಲಿ ಎಂಬತ್ತು ಜನ ಇರ್ತಾರೆ. ಪ್ರತಿಯೊಂದು ಕ್ಲಾಸಲ್ಲಿ navodaya ಇರೋದೇ ಎಂಬತ್ತು ಸೀಟು, ಎಂಬತ್ತು ಮಕ್ಕಳು ಓದ್ತಾ ಇರ್ತಾರೆ. ಆದರೆ ಎಂಬತ್ತು ಮಕ್ಕಳಲ್ಲಿ ನಿಮ್ಮ ಕ್ಲಾಸ್ಮೇಟ್ಸ್ ಇದ್ದಾರಲ್ಲ, ಎಷ್ಟು ಮಕ್ಕಳು ಕನ್ನಡ ಮೀಡಿಯಮಿಂದ ಬಂದಿದ್ದಾರೆ?
Yes sir. Yes sir. ಸರ್ ನಾಲ್ಕು ಜನ ಸರ್, ನಾಲ್ಕು ಮೆಂಬರ್ಸ್.
ನಾಲ್ಕೇ ಜನ ಹೋಗಿರೋದು. ಪೂರ್ತಿ ಎಂಬತ್ತು ಜನದಲ್ಲಿ ಕನ್ನಡ ಮೀಡಿಯಮಲ್ಲಿ ಕನ್ನಡ ಮೀಡಿಯಮ್ ಓದ್ಕೊಂಡು navodaya ಎಕ್ಸಾಮ್ ಬರೆದು ಪಾಸಾಗಿ ಇವ್ರ ಜೊತೆ ಓದ್ತಾ ಇರೋದು ನಾಲ್ಕೇ ಜನ. ಎಂಬತ್ತು ಜನಕ್ಕೆ ನಾಲ್ಕೇ ಜನ. ಈ ವರ್ಷ ಕೇಳ್ದಂಗೆ ಒಂದು ಏಳೆಂಟು ಜನ ಪಾಸ್ ಆಗಿರ್ಬೋದು ಕನ್ನಡ ಮೀಡಿಯಂ ಮಕ್ಕಳು. ನವೋದಯನ ಏಳೆಂಟು ಮಕ್ಕಳು ಪಾಸ್ ಆಗಿರ್ಬೋದು. ಇವ್ರ ಬ್ಯಾಚಲ್ಲಿ ಒಂದು ನಾಲ್ಕು ಜನ ಪಾಸ್ ಆಗಿದ್ದಾರೆ. ಪಾಸಿಂಗ್ ರೇಷಿಯೋನೇ ಅಷ್ಟಿರುತ್ತೆ. ಆ ಮಕ್ಕಳೆಲ್ಲ ಏನು ಮಾಡ್ಬೋದು ಅಂದರೆ ಮೂರನೇ ಕ್ಲಾಸಿಂದಲೇ ಸರಿಯಾಗಿ ಟ್ರೈನಿಂಗ್ ಏನಾದ್ರು ತೊಗೊಂಡ್ರೆ ಆ ಮಕ್ಕಳದ್ದು ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. ಆ ಮಕ್ಕಳು ಸ್ಟ್ರೆಂತ್ ಅಂದರೆ ಓದೋ ಕೆಪಾಸಿಟಿ ಇಂಪ್ರೂವ್ ಮಾಡ್ಕೋಬೇಕು.
Yes sir.
ಲ್ಯಾಂಗ್ವೇಜ್ ಇಂಪ್ರೂವ್ ಮಾಡಿಕೊಂಡು, ಲ್ಯಾಂಗ್ವೇಜು, maths, ಮೆಂಟಲ್ ಎಬಿಲಿಟಿ ಎಲ್ಲ ಮೂರನೇ ಕ್ಲಾಸಿಂದನೇ ಟ್ರೈನಿಂಗ್ ತೊಗೊಂಡ್ರೆ, ಪ್ರಾಪರ್ ಟ್ರೈನಿಂಗ್ ತೊಗೊಂಡ್ರೆ ಕನ್ನಡ ಮೀಡಿಯಂ ಮಕ್ಕಳು navodaya ಪಾಸ್ ಆಗ್ಬೋದು ಅನ್ನೋಕ್ಕೆ ಇವರೇ ಎಕ್ಸಾಂಪಲ್. ಪಾಸ್ ಮಾಡ್ಬೋದಲ್ಲ, ಒಂದು ಸ್ವಲ್ಪ ಲ್ಯಾಂಗ್ವೇಜ್ ಮೂರನೇ ಕ್ಲಾಸಿಂದಲೇ ಟ್ರೈನಿಂಗ್ ತೊಗೊಂಡ್ರೆ ಅರ್ಥ ಮಾಡ್ಕೊಂಡು ಮಾಡೋದು, ಮೆಂಟಲ್ ಎಬಿಲಿಟಿ, maths ಎಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ಕನ್ನಡ ಮೀಡಿಯಂ ಮಕ್ಕಳು ಪಾಸ್ ಆಗ್ಬೋದು.
Yes sir.
ನಾನು navodaya ಆನ್ಲೈನಲ್ಲಿ ಪಾಠ ಮಾಡಿರೋದೆಲ್ಲ ಟೂ ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ ಪಾಠ ಮಾಡಿದ್ದೀನಿ. ಫಸ್ಟ್ ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಅದಾದಮೇಲೆ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಏನಕ್ಕೆ ಆ ರೀತಿ ಮಾಡಿದ್ದೀನಿ ಅಂದರೆ, ಇಂಗ್ಲೀಷಲ್ಲಿ ಏನಕ್ಕೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂದರೆ ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಅರ್ಥ ಆಗಲಿ ಅಂದ್ಬಿಟ್ಟು ಇಂಗ್ಲೀಷ್ ಮೀಡಿಯಂ ಮಕ್ ಮಕ್ ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಕನ್ನಡದಲ್ಲಿ ಏನಕ್ಕೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂದರೆ ಕನ್ನಡ ಇಂಗ್ಲೀಷ್ ಎರಡಲ್ಲೂ ಕನ್ನಡ ಮೀಡಿಯಂ ಮಕ್ಕಳಿಗೆ ಇಂಗ್ಲೀಷ್ ಅರ್ಥ ಆಗಬೇಕು, ಇಂಗ್ಲೀಷ್ ಕೆಲವೊಂದು ವರ್ಡ್ ಎಲ್ಲ ಗೊತ್ತಾಗಬೇಕು, prime number, square number, cube number, percentage, ratio, proportion, ಡೇಟಾ ಹ್ಯಾಂಡ್ಲಿಂಗ್, ಈ ವರ್ಡೆಲ್ಲ ಮಕ್ಕಳಿಗೆ ಕಿವಿಗೆ ಹೋಗ್ಬೇಕು. ಅದಕ್ಕೋಸ್ಕರ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲೂ ಎಕ್ಸ್ಪ್ಲೈನ್ ಮಾಡಿದ್ವಿ. ಕನ್ನಡ ಮೀಡಿಯಂ ಮಕ್ಳಿಗೆ ಏನು ಅಡ್ವಾಂಟೇಜ್ ಆಗುತ್ತೆ ಅಂದರೆ, ಅವರು ಪೂರ್ತಿ ಒಂದರಿಂದ ನೂರ ಹನ್ನೊಂದು ವೀಡಿಯೋ ಏನಾದ್ರು ನೋಡಿದ್ರೆ ಕನ್ನಡ ಮೀಡಿಯಂ ಮಕ್ಕಳು ಇಂಗ್ಲೀಷ್ ಮೀಡಿಯಂ ಮಕ್ಕಳಾಗ ಆಗೋಗ್ಬಿಡ್ತಾರೆ. ಸೊ ಆ ರೀತಿ ಅದನ್ನು ಡಿಸೈನ್ ಮಾಡಿಬಿಟ್ಟು ಎಕ್ಸ್ಪ್ಲೈನ್ ಮಾಡಿದ್ವಿ. ಅದರಿಂದ ಕನ್ನಡ ಮೀಡಿಯಂ ಮಕ್ಕಳು ನೀವೇನು ಧೈರ್ಯ ಕಳ್ಕೊಬೇಡಿ. ನೀಟಾಗಿ ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸ್, ಐದನೇ ಕ್ಲಾಸಿಂದ ಕೋಚಿಂಗ್ ಕೋಚಿಂಗ್ ಅಂದರೆ ನನ್ನ ವಿಡಿಯೋ ನೋಡಿದ್ರೆ ಸಾಕಾಗುತ್ತೆ. ಅಷ್ಟು ನೀಟಾಗಿ ನೋಡಿದ್ರೆ ನೀವು navodaya ಪಾಸ್ ಆಗಿ. ಇನ್ನೊಂದ್ಸಲ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳಿವೆ,
ಇನ್ನೂರ ಮೂವತ್ತಾರು ತಾಲೂಕುಗಳಿವೆ,
ಏಳ್ನೂರ ನಲವತ್ತೈದು ಹೋಬಳಿಗಳಿವೆ,
ಐದು ಸಾವಿರದ ಒಂಬೈನೂರ ಐವತ್ಮೂರು ಪಂಚಾಯಿತಿಗಳಿವೆ.
ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತು ಹಳ್ಳಿಗಳಿವೆ. ಪ್ರತಿಯೊಂದು ಹಳ್ಳಿಲೂ ಟ್ಯೂಷನ್ ಮಾಡ್ತಾ ಇರೋ ಹೆಣ್ಮಕ್ಳಿದ್ದಾರೆ. ನೀವೆಲ್ಲ ಜನರಲ್ ಟ್ಯೂಷನ್ ಮಾಡ್ತಾ ಇದ್ದೀರಾ. ನೀವೆಲ್ಲ ಜನರಲ್ ಟ್ಯೂಷನಿಂದ navodaya ಟ್ಯೂಷನ್ಗೆ ಅಪ್ಗ್ರೇಡ್ ಆಗಿ ನಿಮ್ಗೆ ಏನೇ ಸಪೋರ್ಟ್ ಇದ್ರೂ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಫ್ರೀ ಆಫ್ ಕಾಸ್ಟು ಸಪ್ಲೈ ಮಾಡ್ತೀನಿ. ಏನಕ್ಕೆ ಅಂದರೆ ಯಾರು ಗುಣಮಟ್ಟದ ಶಿಕ್ಷಣ, ಕ್ವಾಲಿಟಿ ಶಿಕ್ಷಣಕ್ಕೋಸ್ಕರ ಗ್ರಾಮದಿಂದ ಸಿಟಿಗೆ ಹೋಗಬಾರ್ದು, ಅದು ನಮ್ಮ ಇಂಟೆನ್ಷನ್ನು. ನೀವೆಲ್ಲ U P S C result ಮೊನ್ನೆ ಮೊನ್ನೆ ಬಂದಿದೆ, ಎಲ್ಲ ನೋಡಿದ್ದೀರಾ. ಗ್ರಾಮೀಣ ಭಾಗದ ಮಕ್ಕಳು, ಕನ್ನಡ ಮೀಡಿಯಂ ಮಕ್ಕಳೆಲ್ಲ U P S C exam pass ಮಾಡಿದ್ದಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರು U P S C exam pass ಮಾಡಿದ್ದಾರೆ. ಆನ್ಲೈನ್ ಕೋಚಿಂಗ್ ತೊಗೊಂಡಿರೋರು U P S C exam pass ಮಾಡಿದ್ದಾರೆ. ಆನ್ಲೈನ್ ಕೋಚಿಂಗ್ ಅಂದರೆ ಮನೇಲೇ ಕೂತ್ಕೊಂಡು ಆನ್ಲೈನ್ ಕೋಚಿಂಗ್ ನೋಡಿ U P S C exam exam pass ಆಗಿದ್ದಾರೆ. ಮತ್ತು ಕೋಚಿಂಗ್ಗೆ ಹೋಗ್ದೇನೆ ಕೋಚಿಂಗ್ಗೆ ಹೋಗ್ದೇನೆ ಮನೇಲೇ ಕೂತ್ಕೊಂಡು ಓದು U P S C pass ಮಾಡಿರೋ ಎಕ್ಸಾಂಪಲ್ ಇದೆ. ಆದ್ದರಿಂದ ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ಊರಲ್ಲೂ ಯಾರ್ಯಾರು ಜನರಲ್ ಟ್ಯೂಷನ್ ಮಾಡ್ತಾ ಇದ್ದೀರೋ ಹೆಣ್ಮಕ್ಳು, ನೀವೆಲ್ಲ ಅಪ್ಗ್ರೇಡ್ ಆಗಿ navodaya coaching ಶುರು ಮಾಡಿ. ನಾನು ನಿಮ್ಗೆ ಏನೇ ಸಪೋರ್ಟ್ ಇದ್ದರೂ ಕಂಪ್ಲೀಟಾಗಿ ಫ್ರೀ ಆಫ್ ಕಾಸ್ಟ್ ಸಪ್ಲೈ ಮಾಡ್ತೀನಿ. ಗ್ರಾಮೀಣ ಭಾಗದ ಮಕ್ಕಳು ಸಿಟಿಗೆ ಹೋಗ್ದಂಗೆ ನೋಡ್ಕೊಳ್ಳಿ, ಅವ್ರಿಗೆ ಅಲ್ಲೇ ಗುಣಮಟ್ಟದ ಶಿಕ್ಷಣ ನೀಡಿ. navodaya ಎಕ್ಸಾಮ್ ಏನಿದ್ರು ನಮಗೆ starting point.
U P S C exam ನಮ್ ಟಾರ್ಗೆಟ್ ಆಗಿರ್ಬೇಕು.
Navodaya ಎಕ್ಸಾಮ್ ನಮ್ಮ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿದ್ದರೆ, ಇವ್ರು ಹೇಳ್ದಂಗೆ U P S C exam ನಮ್ಮ ಟಾರ್ಗೆಟ್ ಆಗಿರುತ್ತೆ. ನೋಡಿ, ಚಿಕ್ಕ ಮಕ್ಕಳು ಏನಕ್ಕೆ ಜಾಸ್ತಿ ಟ್ರಾವೆಲ್ ಮಾಡಬಾರ್ದು ಅಂದರೆ, ಟ್ರಾವೆಲ್ ಜಾಸ್ತಿ ಮಾಡಿದಷ್ಟು, ನಿದ್ದೆ ಕಡಿಮೆ ಮಾಡಿದಷ್ಟು ಮಕ್ಕಳಲ್ಲಿ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಮು ಜಾಸ್ತಿ ಆಗ್ತಾ ಇದೆ. ನೀವೆಲ್ಲ ನ್ಯೂಸ್ ಪೇಪರೆಲ್ಲ ನೋಡಿರ್ತೀರ, ಹೈಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು, ಯುವಕರೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ. ಇದಕ್ಕೆ ಮೇಯ್ನ್ ಕಾರಣನೇ ನಿದ್ರಾಹೀನತೆ. ಇದನ್ನು ನಾನೆಲ್ಲ ಹೇಳ್ತಾ ಇರೋದು, ಜಯದೇವದ ಹೃದ್ರೋಗ ತಜ್ಞ ಡಾಕ್ಟರ್ ಮಂಜುನಾಥ್ ಅವರು. ಇವರು ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ, ಸ್ಕೂಲ್ ಟೈಮಿಂಗ್ಸ್ನ ಹನ್ನೆರಡುವರೆಗೆ ಕ್ಲೋಸ್ ಮಾಡಬೇಕು ಅಂತ. ಏನಕ್ಕೆ ಅಂದರೆ, ಕಳೆದ ಏಳು ವರ್ಷದಲ್ಲಿ ಸುಮಾರು ಆರು ಸಾವಿರ ಮಕ್ಕಳಿಗೆ ಹಾರ್ಟ್ ಆಪರೇಷನ್ ಮಾಡಿದ್ದಾರೆ. ಸೊ ಅದನ್ನು ಎಕ್ಸಾಂಪಲ್ ಆಗಿ ಇಟ್ಕೊಂಡು ಡಾಕ್ಟರ್ ಮಂಜುನಾಥ್ ಅವರು ಹೇಳಿದ್ದು, ಮಕ್ಕಳನ್ನ ಜಾಸ್ತಿ ಟ್ರಾವೆಲ್ ಮಾಡಿಸ್ಬಾರ್ದು, ಆಯಿತಾ? ನಿದ್ದೆ ಕಡಿಮೆ ಆದಷ್ಟು ಮಕ್ಕಳಿಗೆ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಮು ಸಮಸ್ಯೆ ಜಾಸ್ತಿ ಆಗುತ್ತೆ ಅಂತ. ಸೊ ಅದೊಂದು ಕಾರಣದಿಂದ ನಾನು ಹೇಳ್ತಾ ಇದ್ದೀನಿ, ಗ್ರಾಮೀಣ ಭಾಗದ ಮಕ್ಕಳು, ಗ್ರಾಮೀಣ ಭಾಗದ ಮಕ್ಕಳಾಗಿರ್ಬೋದು, ಸಿಟಿ ಮಕ್ಕಳೇ ಆಗಿರ್ಬೋದು, ಯಾರೇ ಆಗಿದ್ರು ಎಜುಕೇಷನ್ಗೋಸ್ಕರ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಗಂಟಾನ್ಗಂಟೆ ಟ್ರಾವೆಲ್ ಮಾಡಬಾರ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತು ಹಳ್ಳಿಗಳಿವೆ. ಒಂದು ಹಳ್ಳಿ ಇಲ್ಲೂ, ಆಯಿತಾ, ಒಂದು ಹಳ್ಳಿಯಿಂದನೂ ಸಿಟಿಗೆ ಎಜುಕೇಷನ್ಗೋಸ್ಕರ ಆಚೆ ಹೋಗಬಾರ್ದು. ಅದೊಂದು ಉದ್ದೇಶದಿಂದ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಯಾರು ಟ್ಯೂಷನ್ ಮಾಡ್ತಾ ಇದ್ದಾರೆ ಗ್ರಾಮೀಣ ಭಾಗದ ಮಕ್ಕಳ ಭಾಗದಲ್ಲಿ, ಅವರೆಲ್ಲ navodaya ಕೋಚಿಂಗ್ನ ಶುರು ಮಾಡಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ.